ದಿಯಾ. ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel PoojaKumar Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಟೈಟಲ್, ತಮ್ನೇಲ್ ಹಾಗೆಯೇ ಇಂಟ್ರೋ ವಿಡಿಯೋ ನೋಡಿ ಗೊತ್ತಾಗಿರುತ್ತೆ ಇವತ್ತು ನಮ್ಮ ಸ್ಪೆಷಲ್ ಡೇ ಅಂತ. ಹೌದು, ನಮ್ಮ ಜೀವನದ ಸ್ಪೆಷಲ್ ಡೇಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ ಡೇ ಆಗಿದ್ದರಿಂದ, ನಮ್ಮ anniversary ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಈ ದೇವಸ್ಥಾನ ಬಂದುಬಿಟ್ಟು ನಂಜನಗೂಡಲ್ಲಿ ಹೊಸದಾಗಿ ಓಪನ್ ಆಗಿರೋದು ಶ್ರೀನಿವಾಸ ದೇವಸ್ಥಾನ. ಅದರಲ್ಲಿ ದರ್ಶನನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದು ಮಾಲ್ ಆಫ್ ಮೈಸೂರಿಗೆ. ಮಾಲ್ ಆಫ್ ಮೈಸೂರಿಗೆ ವಿತೌಟ್ ಪ್ಲ್ಯಾನ್ ಬಂದ್ವಿ. ಎಂತಕ್ಕಪ್ಪ ಅಂದರೆ ಈ ವರ್ಷದ anniversary ಅಥವಾ ಬರ್ತಡೇಗೆ ನಾವು ಯಾವುದೇ ರೀತಿಯ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸಡನ್ನಾಗಿ ಏನಾಗುತ್ತೋ ಅದನ್ನು ಮಾಡಿದ್ವಿ. ಫಸ್ಟು ಬಂದು ಒಂದು ನಾನ್ ವೆಜ್ ಊಟ ಮುಗಿಸ್ಕೊಂಡು ಹೋಟೆಲಲ್ಲಿ, ಅದಾದಮೇಲೆ ಮಾಲ್ ಆಫ್ ಮೈಸೂರಿಗೆ ಬಂದು ದಿಯಾಗೆ ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ ಮಾಡಿಸ್ಬೇಕು ಅಂತ ಇತ್ತು. ಹಾಗಾಗಿ ಒಂದು ಜೀಪ್ ರೈಡ್ ಮಾಡಿಸಿ ನೆಕ್ಸ್ಟು ನಾವಿಲ್ಲಿ ಅವಳಿಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡ್ತಿದ್ವಿ. ಅವಳು ನೋಡ್ತಿರ್ಬೋದು ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಇದನ್ನು ನೋಡಿ ನಮಗೆ ಖುಷಿಯಾಯಿತು, ಅವಳಿಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಸ್ ಮಾಡಿಸಿದ್ವಿ ಅಂತ. ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ಬರ್ತಡೇ. ಸೊ ನನ್ನ ಬರ್ತಡೇ ಹೇಗಾಯಿತು ಅಂತಂದರೆ, ನಾವು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೀವಿಲ್ಲಿ ನೋಡ್ತಿರ್ಬೋದು, ನಾನು, ದಿಯಾ ಮತ್ತು ಅವ್ರ ಪಪ್ಪ, ಹಾಗೆಯೇ ನಮ್ಮ ಮಾವನ ಮಗಳು ಸಹ ಬಂದಿದ್ಲು, ಸಂಜು ಅಂತ ಹೇಳಿಬಿಟ್ಟು. ಸೊ ನಾವೆಲ್ಲರೂ ಹೋಗಿ ದರ್ಶನನ ಮುಗಿಸ್ಕೊಂಡು ಇವಾಗ ದೇವಸ್ಥಾನದಿಂದ ಇನ್ನೇನೋ ಹೊರಡ್ತಿದ್ದೀವಿ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಇದಾದಮೇಲೆ ನೆಕ್ಸ್ಟು ನಾವು ಬಂದಿದ್ದು anniversary ಸಹ ಸೆಲೆಬ್ರೇಟ್ ಮಾಡಿರಲಿಲ್ಲ. ಹಾಗಾಗಿ ಬರ್ತಡೇನಾದರೂ ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂದರೆ ಕೇಕೆಲ್ಲ ಏನು ಕಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಒಂದು ಕೇಕ್ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಬಂದ್ವಿ. ನಂಜನಗೂಡಲ್ಲಿ ಕಿಂಗ್ ಸ್ಟ್ರೀಟ್ ಅಂತ ಇದೆ, ಆ ಕೆಫೆಗೆ ಬಂದುಬಿಟ್ಟು ಅಲ್ಲಿ ಕೇಕೆಲ್ಲ ಕಟ್ ಮಾಡಿದ್ವಿ. ನೀವಿವಾಗ ಸೆಲೆಬ್ರೇಷನ್ ನೋಡ್ಬೋದು. ಸೊ ಈ ಸ್ಪೆಷಲ್ ಡೇ ಆ್ಯಂಡ್ ಸೆಲೆಬ್ರೇಷನ್ಸ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ನಮ್ಮ ಮನೆಗೆ. ತುಂಬ ದಿನ ಆಗೋಗಿತ್ತು ಊರಿಗೆ ಬಂದು, ಹಾಗಾಗಿ ನಮ್ಮೂರು ನಮ್ಮ ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಹಸ್ಬೆಂಡ್ ನನ್ನ ಬಿಟ್ಬಿಟ್ಟು ಅವ್ರ ಡ್ಯೂಟಿಗೆ ಅಂತ ಹೊರಟೋದ್ರು. ಅದಾದಮೇಲೆ ನಾನು ಮತ್ತು ಪಾಪು ಅಲ್ಲೇ ಒಂದು ವೀಕ್ ಇದ್ದು ಅಮ್ಮ ಅಪ್ಪನ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅದಾದಮೇಲೆ ನಾವು ನಮ್ಮ ಮನೆಗೆ ಬಂದ್ವಿ. ನೆಕ್ಸ್ಟ್ ನಮ್ಮ ಅಜ್ಜಿ ಊರಲ್ಲಿ ಗೃಹ ಪ್ರವೇಶ ಇತ್ತು ಅಂತ ಹೇಳಿಬಿಟ್ಟು ನಮ್ಮ ದೊಡ್ಡಪ್ಪ ಅವ್ರದ್ದು ಅವ್ರ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡಾದಮೇಲೆ ನಾವು ನೆಕ್ಸ್ಟು ನಮ್ಮ ಅಮ್ಮನ ಮನೆಗೆ ಬಂದ್ವಿ. ನಮ್ಮ ಅಮ್ಮ ಎಲ್ಲಿದ್ದಾರೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಇದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ಪುಟಾಣಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye.